ನಮ್ಮ ಸುಳ್ಳು ತೋರಿಕೆಗಳು, ನಾಟಕೀಯತೆ, ಈ ಥರದ್ದೆಲ್ಲ ವಿಚಾರಗಳನ್ನ ನಾವು ಕಳಚದೆ ಬಿಚ್ಚಿಡದೆ ನಮ್ಮ ಅಂತರ್ಶಕ್ತಿಯ ಆ ಭವ್ಯವಾದ ದೇವಸ್ಥಾನದ ಹೆಬ್ಬಾಗ್ಲು ಕೂಡ ತೆಗೆಯೋಲ್ಲ, ನಮ್ಮ ಸಮಗ್ರ ಆರೋಗ್ಯದ ಬಾಗಿಲು ಕೂಡ ಯಾವತ್ತೂ ಓಪನ್ ಆಗೋಕೆ ಸಾಧ್ಯನೇ ಇಲ್ಲ. ನಮಗೆ ಸಂಪೂರ್ಣವಾದ ನೆಮ್ಮದಿಯ ಒಂದು ಸ್ಥಾನ ನಮ್ಮ ಒಳಗಡೆ ಕಂಡ್ಕೊಳ್ಬೇಕು ಅನ್ನುವಂತಹ ಒಂದು ಡೀಪ್ ಡಿಸೈರ್ ಇದ್ರೆ, ಅಥವಾ ಆರೋಗ್ಯವನ್ನ ತುಂಬ ಚೆನ್ನಾಗಿ ಸುಲಭವಾಗಿ ಕಾಪಾಡ್ಕೊಳ್ಳೋ ಸೂತ್ರ ನಮಗೆ ಸಿಗಬೇಕು ಅನ್ನೋ ಆಸೆ ಇದ್ರೆ, ಅಥವಾ ಭಗವಂತನ ಹತ್ರದಿಂದ ಅನುಭವಿಸ್ಬೇಕು, ಆಧ್ಯಾತ್ಮಿಕತೆಯ ಶಿಖರಕ್ಕೆ ನಾವು ಹೋಗ್ಬೇಕು, ನಮ್ಮ ಈ ಜನ್ಮದ ಒಂದು ಅವಕಾಶವನ್ನ ಪೂರ್ತಿಯಾಗಿ ಉಪಯೋಗಿಸ್ಕೊಳ್ಬೇಕು ಅಂತಿದ್ರೆ, ಈ ಬೇಡದೇ ಇರೋ ತೋರಿಕೆಗಳು, ನಾಟಕೀಯತೆ, ಒಳಗಡೆ ಒಂದು ಹೊರಗೊಂದು, ಮನೇಲಿ ಒಂಥರ ಹೊರಗಡೆ ಒಂಥರ, ಕನ್ನಡಿ ಮುಂದೆ ನಿಂತಾಗ ಒಂದು ವ್ಯಕ್ತಿ, ಇನ್ನೊಬ್ಬರಿಗೆ ಇಂಪ್ರೆಸ್ ಮಾಡಕ್ಕೆ ಇನ್ನೊಂದು ಪರ್ಸನಾಲಿಟಿ, ಇದನ್ನೊಂದು ಸ್ವಲ್ಪ ಇನ್ನೂ ಹೆಚ್ಚು ಹೆಚ್ಚು ಟ್ರಾನ್ಸ್ಪರೆಂಟ್ ಮಾಡ್ಕೊಳ್ಳೋ ಅಟೆಂಪ್ಟ್ ಮಾಡಬೇಕು. ಏನಂತೀರ? ಡೀಪಾಗಿ ಯೋಚನೆ ಮಾಡಿ, ಅದ್ರ ಮೇಲೆ ವರ್ಕ್ ಮಾಡಿ, ಈ ಡ್ಯುಯಲ್ ಪರ್ಸನಾಲಿಟಿಗಳನ್ನ ಕಳ್ಚ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ. ಇದು ಆರೋಗ್ಯಕ್ಕೂ ಕೂಡ ತುಂಬಾನೇ ಉಪಯೋಗಕರ.